ನಮಸ್ಕಾರ ನಾನು ಈ ಹೊತ್ತಿನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧದ ಬಗ್ಗೆ ಮತ್ತು ಭಾರತದಲ್ಲಿ ಪಾಕಿಸ್ತಾನದ ಬಗ್ಗೆ ಹೇಗೆ ಚರ್ಚೆ ನಡೆಯುತ್ತೆ ಅನ್ನೋದು ಗೊತ್ತು ಹಾಗಾದರೆ ಪಾಕಿಸ್ತಾನದಲ್ಲಿ ಭಾರತದ ಬಗ್ಗೆ ಹೇಗೆ ಚರ್ಚೆ ನಡೆಯುತ್ತೆ ನಾನು ನಿಮ್ಗೊಂದು ವಿಡಿಯೋ ಈಗ ತೋರಿಸ್ತೀನಿ ಅದು ಪಾಕಿಸ್ತಾನದ ಮಾಧ್ಯಮದಲ್ಲಿ ಬಂದಂಥ ಈ ವಿಡಿಯೋವನ್ನು ನೀವು ನೋಡಿದರೆ ಅಲ್ಲಿ ನಡೆಯುತ್ತಿರುವ ಚರ್ಚೆ ಇದೆಯಲ್ಲ ಆ ಚರ್ಚೆಯ ಏನು ಅನ್ನೋದು ಗೊತ್ತಾಗುತ್ತೆ ನಮಗೆ ಸೊ ಅದರ ಜೊತೆಗೆ ಪಾಕಿಸ್ತಾನದ ದಿನಕ್ಕೆ ಭಾರತ ಬಿಟ್ಟು ಬೇರೆ ಚರ್ಚೆಯನ್ನೇ ಮಾಡಲಾರದು ಅಲ್ಲಿ ಈರ್ಷೆ ಇರುತ್ತೆ ಮರುತ್ ಮತ್ಸರ ಇರುತ್ತೆ ಹಾಗೆ ಭಾರತದ ಗೋಧಿ ಮೀಡಿಯಾ ಮಾತಾಡಿದಾಗೆ ಅಲ್ಲಿ ಗೋಧಿ ಮೀಡಿಯಾ ಮಾತಾಡುತ್ತೆ ಭಾರತದ ವಿರೋಧಿ ಒಂದು ಮನಸ್ಥಿತಿಯಲ್ಲಿ ಎಲ್ಲೆಲ್ಲಿ ಭಾರತವನ್ನು ಕಾಲು ಎಳಿಬೋದು ಬೈತಿರ್ತಾರೆ ಆದರೆ ಈ ವಿಡಿಯೋ ನಾನು ತೋರಿಸ್ತಾ ಇರೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ So, ये वीडियो ये है, जो है वो पिछले 40-50 साल मदरसों पे इन्वेस्टमेंट करता रहा इंडिया जो है वो यूनिवर्सिटीयां बनाता रहा आज वो जो मदरसे हैं उधर बच्चे जवान हो गए उन बच्चों ने क्लेशन को पकड़ ली और हम उनको उनसे क्लेशन को छुड़ाते छुड़ाते हमारी जो है ना हम तरक्की की रास्ता ही भूल गए

कोई परमानेंट उसके बारे में सोचता है कि यार मैं वहां जाऊंगा और आना जाना लगा रहेगा तो मैंने अचीव किस तरह स्टेबल मुनासिब तरीके से कैसे जाना इस वक्त इंडियन इंस्टीट्यूट ऑफ जो इंफॉर्मेशन टेक्नोलॉजी है छब्बीस ब्रांच हैं उनकी ट्वेंटी सिक्स और आज आपको मैं बताना चाहता हूं अमेरिका के अंदर सबसे बड़ा इंस्टीट्यूट है एम आई टी एमआईटी में दाखला मिलना आसान है इंस्टीट्यूट ऑफ इंफॉर्मेशन टेक्नोलॉजी ऑफ इंडिया में दाखला मिलना मुश्किल है आज मैं मैं बल्कि मुसलसल रिसर्च इस चीज पे करता रहता हूँ अमेरिका के अंदर फॉर्चूनर 500 हंड्रेड कंपनी के साठ सीईओ जो है वो भारतीय ये उसका रिजल्ट है ये उसका फ्रूट है जो इंस्टीट्यूट ऑफ इंफॉर्मेशन टेक्नोलॉजी उन्होंने बनाया था बिना आप सोच मैं, मैं सिर्फ थोड़ी चंद सीईओ बताना चाहूंगा गूगल माइक्रोसॉफ्ट आईबीएम बी गैप ट्विटर स्टारबक्स बार्कले शनेल गैप नोकिया और अब मैं दूसरी तरफ चलना चाहूंगा मैं अब मैं यहां पर यह जरूर बताना चाहूंगा मेरी पाकिस्तान के साथ कोई पॉलिटिकल मेरी कोई एफिलिएशन नहीं है मैं पाकिस्तान सिर्फ इसलिए मैं क्रिटिसाइज करता हूं जिस मेरा दुख है गौरव है मेरे अपने मादरे मिलत के लिए अब मैं ये बताना चाहूंगा आपको असल तस्वीर आपकी दिखाना चाहूंगा पाकिस्तान के अंदर एक भी इंग्लिश इंग्लिश न्यूज चैनल नहीं एक भी इंग्लिश न्यूज चैनल नहीं है क्यों नहीं है क्योंकि लोगों का लोग doesn't have IQ, लोग लैंग्वेज देखे ना लोगों के पास तालीम हो जो बिक रहा हो तो लाजमी चैनल भी बना लेना क्योंकि चैनल तो कारोबार है लोग तो कारोबार एक भी न्यूज चैनल इंग्लिश नहीं है वहां पर बल्कि मैं सबसे बड़ी बात कर रहा हूं इस वक्त आपके जो भाईजान हैकर हैं वो अगर इंग्लिश में ट्वीट करते हैं तो मेरे जो है जो मेरे एंकर भाई हैं उनको सारा दिन पहले वो ट्रांसलेट करना पड़ती है मैं ये आपको गारंटी से कह देता हूँ देखें हमेशा मीडिया और सियासतदान वही चीज नोडा सो पाकिस्तान दयनीय स्थिति कारण चर्चा सो वो बहमुख्यवाद कारण ದುಡ್ಡನ್ನೆಲ್ಲ ಮದ್ರಸಾ ಮೇಲೆ ಚೆಲ್ಲಿದ್ದು ಧಾರ್ಮಿಕ ಚಟುವಟಿಕೆಗಳಿಗೆ ಚೆಲ್ಲಿದ್ದು ಆ ಭಾರತ ಏನೇನು ಮಾಡ್ತು ಭಾರತ ಐ ಐ ಟಿಗಳ ಮೇಲೆ ಇನ್ನೊಂದ್ರ ಮೇಲೆ ಹೇಗೆ ಡೆವಲಪ್ಮೆಂಟ್ ಮಾಡ್ತು ಮತ್ತೊಂದು ಮಾಡ್ತು ಏನ್ ಮಾಡ್ತು ಅದನ್ನು ಕೂಡ ಈ ಚರ್ಚೆಯಲ್ಲಿ ತಾವು ಗಮನಿಸಿರಬಹುದು ಸೊ ಪಾಕಿಸ್ತಾನ ಯಾವ ತಪ್ಪನ್ನು ಮಾಡ್ತು ಮದ್ರಸಾದ ಮೇಲೆ ಹಣವನ್ನು ಹಾಕ್ತಾ ಧಾರ್ಮಿಕ ಚಟುವಟಿಕೆಗಳಿಗೆ ಉತ್ತೇಜನ ಕೊಡ್ತಾ ಮಾಡ್ತಲ್ಲ ಅದು ನಮಗೆ ಪಾಠ ಆಗ್ಬಹುದು ಬಹಳ ಮುಖ್ಯವಾದ ನಾವೀಗ ಗುರುಕುಲಗಳನ್ನು ಮಾಡೋದಕ್ಕೆ ಗುರುಕುಲದಲ್ಲಿ ಮಾಡಬೇಕು ಅಂತ ಇಡೀ ನಮ್ಮ ಪಠ್ಯಕ್ರಮ ಏನಿದೆ ಆ ಪಠ್ಯಕ್ರಮವನ್ನೆಲ್ಲ ಸಂಪೂರ್ಣವಾಗಿ ಈಗ ಕೇಸರೀಕರಣ ಮಾಡಲಾಗ್ತಾ ಇದೆ ಪಾಕಿಸ್ತಾನ ಮಾಡಿದ ತಪ್ಪನ್ನು ಭಾರತ ಈಗಲೂ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ ಇದು ಅಪಾಯಕಾರಿಯಾದ್ದು ಆದರೆ ಇನ್ನೊಂದು ನೆಹರು ಏನು ಮಾಡಿಲ್ಲ ಕಾಂಗ್ರೆಸ್ ಏನು ಮಾಡಿಲ್ಲ ಅನ್ನುವವರಿಗೆ ಈ ಪಾಕಿಸ್ತಾನಿಯರ ಈ ಮಾತು ಭಾರತ ಯಾಕೆ ಡೆವಲಪ್ ಆಯ್ತು ಇವತ್ತು ಈ ಸ್ಥಿತಿಗೆ ಬಂತು ಅನ್ನೋದು ಕಾರಣ ನಮ್ಮ ನೆಹರು ಅವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಆಗಿನ ಆಡಳಿತ ಶಿಕ್ಷಣಕ್ಕೆ ಕೊಟ್ಟ ಮಹತ್ವ ಅಂತ ಅದು ಎಂಥ ಶಿಕ್ಷಣ ಅದು ಧಾರ್ಮಿಕ ಶಿಕ್ಷಣ ಅಲ್ಲ ಅಲ್ಲಿ ಕೊಟ್ಟಿದ್ದು ಇವತ್ತಿನ ನವ ನಾಗರಿಕತೆಗೆ ಬೇಕಾದ ಶಿಕ್ಷಣ ಅಮೇರಿಕಾದಂತಹ ಅಮೇರಿಕಾದಲ್ಲಿ ಭಾರತೀಯ ಸಾಫ್ಟ್ವೇರ್ ಇಂಜಿನಿಯರ್ಗಳು ತಂತ್ರಜ್ಞರು ವಿಜ್ಞಾನಿಗಳು ಅವರು ಮಾಡಿರುವ ಸಾಧನೆ ಮತ್ತು ಅವರಿಗಿರುವ ಸಾ ಸ್ವಾಗತ ಇಲ್ಲಿ ಭಾರತದಲ್ಲಿ ಕೂತುಬಿಟ್ಟು ಗುರುಕುಲಗಳಲ್ಲಿ ಓದಿ ಮಹಾಭಾರತ ಓದಿ ಭಗವದ್ಗೀತೆ ಚರ್ಚೆ ಮಾಡ್ಕೊಂಡು ಹೋಗಿದರೆ ಇವತ್ತು ಈ ಸ್ಥಿತಿ ಬರ್ತಿರಲಿಲ್ಲ ಆದ್ದರಿಂದ ಪಾಕಿಸ್ತಾನ ಈ ಹಿಂದೆ ಮಾಡಿದ ತಪ್ಪನ್ನು ಭಾರತ ಈಗ ಮಾಡ್ತಿದೆ ಇದನ್ನು ನಾವು ಗಮನಿಸಬೇಕು ಆದ್ದರಿಂದ ಭಗವದ್ಗೀತೆ ಮಹಾಭಾರತ ಇತ್ತದ್ದು ಕಲಿಸೋದಕ್ಕಿಂತ ಹೊಸ ವೈಜ್ಞಾನಿಕ ಮನೋಭಾವನೆ ಮೂಡುವಂಥ ನಮ್ಮ ಶಿಕ್ಷಣ ಇತ್ತಲ್ಲ ಆ ಶಿಕ್ಷಣ ಮುಂದುವರಿಬೇಕು ಅದು ಕೂಡ ಈ ಪಾಕಿಸ್ತಾನದ ದುರಂತ ಅದು ನಮಗೆ ಪಾಠ ಆಗಬೇಕು ಪಾಕಿಸ್ತಾನದ ದುರಂತದಿಂದ ನಾವು ಪಾಠ ಕಲಿದಿದ್ರೆ ನಾವು ಅಯೋಗ್ಯರಾಗ್ತೀವಿ ಸೊ ಪಾಕಿಸ್ತಾನ ಧರ್ಮಾಧಾರಿತ ರಾಜಕಾರಣ ಇಸ್ಲಾಮೀಕರಣದಿಂದ ಇವತ್ತು ಈ ಸ್ಥಿತಿಗೆ ಬಂದು ತಂದಿದೆ ನಾವು ಹಿಂದೂ ರಾಷ್ಟ್ರ ನಮ್ಮ ಪುರಾತನ ವೈಭವ ಹೀಗಿತ್ತು ಅಂತ ಮಾತಾಡ್ತಾ ಅವತ್ತಿನ ಶಿಕ್ಷಣ ಪದ್ಧತಿಗೆ ಹೋಗೋದು ವೇದ ಗಣಿತವೇ ಮಹಾನ್ ಗ್ರೇಟ್ ಆದಂಥ ಕಲ್ಸಕ್ಕೆ ಹೋದ್ರು ಇದೆಲ್ಲ ಪಾಕಿಸ್ತಾನ ಈ ಹಿಂದೆ ಮಾಡಿದ ತಪ್ಪನ್ನು ಇವತ್ತಿನ ಪ್ರಭುತ್ವ ಈಗ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ ನಾವು ಎಚ್ಚರಿಕೆಯಿಂದ ಇಲ್ಲದಿದ್ದರೆ ನಾವು ಪಾಕಿಸ್ತಾನದ ರೀತಿನೇ ಆ ಸೋಲು ಹತಾಶೆ ನಮ್ಮಲ್ಲೂ ಬರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅದಕ್ಕಾಗಿ ನಾನು ಈ ವಿಡಿಯೋವನ್ನು ತಮಗೆ ತೋರಿಸಿದ್ದೇನೆ ಒಂದು ಸಲ ಅಲ್ಲ ಇನ್ನೊಂದು ಸಲ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿ ಅದಿಲ್ಲ ಅಂದರೆ ನಾವು ದುರಂತದತ್ತ ಹೋಗ್ತಿದ್ದೀವಿ ನಮ್ಮದು ಹಿಮ್ಮುಖ ಚಲನೆ ಅಂತ ನಾನು ಹೇಳೋದು ವಿ ಆರ್ ಗೋಯಿಂಗ್ ಬ್ಯಾಕ್ವರ್ಡ್ಸ್ ಅಲ್ವಾ ನಮಗೆ ಇತಿಹಾಸ ಬೇಕು ನಾವು ನಮ್ಮ ಮೂಲ ಸಂಸ್ಕೃತಿ ಯಾವುದು ಅರ್ಥ ಮಾಡ್ಕೋಬೇಕು ಆದರೆ ವೈಜ್ಞಾನಿಕ ಮನೋಧರ್ಮ ಇಲ್ಲದಿದ್ದರೆ ವಿಜ್ಞಾನವನ್ನು ಕಲಿಸದಿದ್ದರೆ ಅದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ ಆ ದುರಂತದತ್ತ ನಾವು ಇದ್ದೀವಿ ಅಂತ ಹೇಳೋದು ಕಷ್ಟಪಡ್ತೀನಿ ನಮಸ್ಕಾರ